ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ..! ಯುವಕನ ಮರ್ಮಾಂಗಕ್ಕೆ ಒದ್ದು ಬಡಿದು ಹಲ್ಲೆ..! ಅಥಣಿ ತಾಲೂಕಿನ ಕಕಮರಿ ಗ್ರಾಮದಲ್ಲಿ ಘಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಕಮರಿ ಗ್ರಾಮ. ಆರು ಜನ ಅಪರಿಚಿತರಿಂದ ಹಲ್ಲೆ ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಜಮೀನಿನಲ್ಲಿ ಹೋಗಿ ನಿಂತಿದ್ದಕ್ಕೆ ದುಷ್ಕರ್ಮಿಗಳಿಂದ ಮಾರಣಾಂತಿಕ ಹಲ್ಲೆ. ಅಥಣಿ ಪಟ್ಟಣದ ಶಶಿಕಾಂತ್ ಲಕ್ಷ್ಮಣ್ ಅಕ್ಕಿನವರ್ ಹಲ್ಲೆಗೆ ಒಳಗಾದ ವ್ಯಕ್ತಿ. 12 ದಿನಗಳಿಂದ ಅಥಣಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಪ್ರಕರಣ ಹಿಂಪಡೆಯದಿದ್ರೆ ದುಷ್ಕರ್ಮಿಗಳಿಂದ ಕೊಲೆ ಬೆದರಿಕೆ. ಆಸ್ಪತ್ರೆಯಲ್ಲಿ ಬಂದು ದುಷ್ಕರ್ಮಿಗಳಿಂದ ಕೊಲೆ ಬೆದರಿಕೆ. ಎರ್ಟಿಗಾ ವಾಹನದಲ್ಲಿ ಬಂದು ಚಿಕಿತ್ಸೆ ಪಡಿತಾ ಇರುವ ಸಂತ್ರಸ್ತನಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ದುಷ್ಕರ್ಮಿಗಳು. ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಸಂತ್ರಸ್ತ ಲಕ್ಷ್ಮಣ್ ಅಕ್ಕೆನವರ್, ನನಗೆ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆ ಕೊಡಿ ಅಂತ ಪೊಲೀಸರಿಗೆ ಮನವಿ ಮಾಡಿಕೊಂಡ ಸಂತ್ರಸ್ತ. ಹಲ್ಲೆ ಮಾಡಿದ ದುಷ್ಕರ್ಮಿಗಳಿಂದ ಇದುವರೆಗೆ ಬಂಧಿಸಿಲ್ಲ ಅಂತ ಪೊಲೀಸರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಸಂತ್ರಸ್ತ. ನನ್ನ ಜೀವ ತೆಗೆಯಲು ಬಂದ ದುಷ್ಕರ್ಮಿಗಳಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನನಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡಿಕೊಂಡ ಸಂತ್ರಸ್ತ.
ಒಂದು ಸುದ್ದಿನ ಸರ್ ಹೊಲ್ದಾಗ ಹೋಗಿದ್ನಿ, ಅದು ಹೆಣ್ಮಗಳು ಸರ್. ಮತ್ತು ತಮ್ಮ ಇಲ್ಲಾಕೆ ಬಂದೆ? ಇಲ್ಲ ಅಕ್ಕ, ಮತ್ತು ಹಿಂಗಿಂಗೆ ಭೂಮಿ ಕೊಡೋದೈತ್ರಿ ಅಂದೆ. ಯಾರು ಏನು ಯಾರು ಅಂದ. ಇಲ್ಲ, 406 ಸರ್ವೆ ನಂಬರ್ ಅಂದ. 406 ಆಯ್ತು, ನಿಮ್ಗೆ ತೋರಿಸ್ತೀನಿ ಕುಂಡ್ರು ಅಂದ್ರು. ಅಂದ ಕೂತೆ. ಅದ ಯಾವ ಊರಂದ. ಇಲ್ಲ ಅಕ್ಕ, ಹತ್ನಿ ಅಂದ. ಹತ್ನಿ ಹೌದಾ, ಆಯ್ತು ಅಂದೆ. ಆಯ್ತು ಅಂದ ಕೂಡಲೇ, ಏ ಅಶೋಕ, ಇಲ್ಲಿ ಬಾರೋ, ಇಲ್ಲಿ ನಾವು ಹೊಲ ತೊಗೊಂಡನು ಮತ್ತು ಹಾರಿ ಸುಮ್ಮನೆ ಅಂದೆ. ಅಕ್ಕ ಏನಾತ್ರಿ, ಏನು ಸಮಸ್ಯೆ ಇದ್ರೆ ಹೇಳ್ರಿ ಅಂದ. ಏ ಇಲ್ಲ, ನಿನ್ನೆ ನಿಲ್ಲ ನಾನು ಎದೆ ಮೇಲೆ ಹಂಗೆ ಹಿಡ್ಕೊಂಡು ನನಗೆ ಎರಡು ಪಟ ಬಡದು ಇಲ್ಲಿ ಎಲ್ಲ ಮೈ ತುಂಬ ಚೂರ್ಕೊಂಡ್ರು ಸರ್. ಚೂರ್ಕೊಂಡ್ರು ಅನ್ನಕ ಕೂಡಲೇ ಅಶೋಕ ಅಶೋಕ ಅಂದ ಕೂಡಲೇ ಅವ್ರು ಬಂದ್ರು ಸರ್. ಅವ್ರು ಹಿಂಬಾಲಿ ಒಂದು ನಾಲ್ಕೈದು ಜನ ಬಂದರು. ಬಂದು ಏನಂದ್ರು, ಏನು ಯಾವ ಅಂದ. ಇಲ್ಲ ಸರ, ಹಿಂಗೆ ಆಯ್ತು. ನಿನಗೆ ಯಾರು ಹೇಳಿದಂದ. ಇಲ್ರಿ, ಮತ್ತು ನೀವೆಲ್ಲ ಈ ಮಾರೋಯ್ತಂದ ಏಜೆಂಟ್ ಹೇಳತ್ತೀರಿ ಮತ್ತು ಎಲ್ಲ ತೋರಿಸ್ಯಾರ ಅಂದ. ಅಂದ ಕೂಡಲೇ ಹೌದಾ ಅಂದ. ಏನು ಮಾಡಿದ್ರಿ, ಮೊಬೈಲ್ ಕಸ್ಕೊಂಡ್ರು. ಕಸ್ಕೊಂಡ್ರು. ಕಸ್ಕೊಂಡ್ ಕೂಡಲೇ ಈ ಮಗನ ಇಲ್ಲೇ ಬಿಡುದು ಬೇಡಗಪ್ಪ ಅಂದ್ರು ಸರ್. ಅಣ್ಣ, ನಾ ಏನು ಮಾಡಿದ್ನಿ, ಇಲ್ಲ ಇನ್ನೊಂದು ಸ್ವಲ್ಪ ಬಂದು ಈ ಕಡೆ ಬರಂಗಿಲ್ಲ ಅಂದ್ರೆ. ಬರಂಗಿಲ್ಲ ಕೂಡಲೇ ಆಯ್ತು ಹೋಗಂದ್ರು. ಹೋಗಿ ಕೂಡಲೇ ತೊಗೊಂಡು ಕೂಡಲೇ ಇಲ್ಲ ಈ ಮಗನ ಬಿಡಾಕ್ ಕೊಡು, ಈಗಿನ ಈ ಮಗನ ಖಲಾಸ್ ಮಾಡೋಣ ಸರ್ ಅಂದ ಕೂಡಲೇ ಮಾಡಿ ಪಟ್ನ ಓಡಿ ಹೋಗಿನಿ ಸರ್. ನಾನು ಓಡಿ ಮಾಡಿ 112 ಫೋನ್ ಹಚ್ಚಿದೆ ಸರ್, ಹಿಂಗೆ ಹಿಂಗೆ ಗಲಾಟೆ ಆಗೈತೆ ಸರ್ ಅಂದ. ಅಂದ ಕೂಡಲೇ ಮುಂದ್ಗಡೆ ಬಂದು, ಇಲ್ಲ ಮಗ, ನೀ ಹೆಂಗೆ ಹೋಕ್ಕಿ, ನೀ ಹೊಲದಾಗ ಹೊಲಕ್ಕೆ ಹೆಂಗೆ ಬಂದು, ನೀ ಹೆಂಗೆ ವಾಪಸ್ ಹೋಕ್ಕಿ, ನೀ ಬಂದಾಗ ನೀ ಹೋಗಿ ಹೆಂಗೆ ಅಂದ. ಏನು ಮಾಡಿ ಸರ್, ಚಾಲು ಬಂದ ಎದೆ ಮೇಲೆ ಹಂಗೆ ಹಿಡ್ಕೊಂಡು, ಇಲ್ಲ ಮಗನಿಂದ ಭಾಳ ಆಗೈತಿ ಅಂದ್ರೆ ಅನ್ನಾನ ಆ ಬಾಯಿ ಅಂದು, ಇಲ್ಲ ಈ ಮಗನ ಇಲ್ಲೇ ಬಿಡಬೇಡ, ಇವ್ ಇಲ್ಲೇ ಕೊಂದು ಇದೇ ಹೊಲ್ದಾಗ ಹಾಕೋನು ಅಂದ್ರನ ಇನ್ನು ಮುಂದೆ ಈ ಭೂಮಿಗೆ ಯಾರು ಬರಂಗಿಲ್ಲ, ಇದೊಂದು ಪಾಠ ಆಗಲಿ ಮಂದಿಗೆ ಅಂದ ಸರ್. ಅನ್ನಾನ ಇಲ್ರಿ ಅಕ್ಕ, ನನಗೇನು ನೀವು ಏನೈತ್ರಿ ಅಂದ. ಏ ಇಲ್ಲ, ನಿಂದು ಭಾಳ ಆಗೈತಿ ಮಗನ ಅಂದ. ಅಶೋಕ ಮತ್ತು ಅವ್ರು ಇನ್ನೊಂದು ನಾಲ್ಕೈದು ಜನ ಕೂಡಿ ನನ್ನ ಬಲಗಾಲ ಎಬ್ಬಿಸಿ ಜೋರಿಸಿ ಮರ್ಮಾಂಗ ಹೋದ ಸರ್. ಮರ್ಮಾಂಗ ಸರ್ ಹೋದ್ರು. ಅದು ಉದ್ಯಾನ ಅನ್ಕಾನ್ಷಿಯಸ್ ಬಿದ್ದೆ ಸರ್. ಬಿದ್ದೆ. ಆಮೇಲೆ 112ದು ಬಂದು ಆಮೇಲೆ ನನಗೆ ಅಲ್ಲಿ ಡಾಕ್ಟ್ರ್ ಕರೆಸಿ ಅವಾಗ ಇಲ್ಲಿ ತಂದು ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಸರ್. ಅದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಇಂದಿಗೆ 16 ದಿನ ಆತು ಸರ್. ಸರ್, ಇದ್ರೊಳಗೆ ನಮ್ಮ ಮರ್ಮಂಗದಾಗ ನೀರು ತುಂಬಿ ರಗತ್ ಗಟ್ಟಿಯಾಗಿ ಸರ್. ಆಮೇಲೆ ನಾನು ಪ್ರತಿ ಸಲ ನಮ್ಮ ಮೂತ್ರ ಹೋದಾಗ ಹನಿ ಹನಿ ರಗತ್ ಬೀಳುತ್ತೆ ಸರ್. ಬೀಳ್ತೈತ್ರಿ. ಅದಕ್ಕೆ ಇಷ್ಟೆಲ್ಲ ತ್ರಾಸಾಗ ಇನ್ನೂವರೆಗೂ ಅವ್ರನ್ನ ಬಂಧಿಸಿಲ್ಲ ಸರ್. ಅವ್ರು ಯಾವುದೇ ಕ್ರಮ ತೊಗೊಂಡಿಲ್ಲ ರೀ. ಆಮೇಲೆ ಮೊನ್ನೆ ದಿನ ನಿನ್ನೆ ಎಲ್ಲ ಮೊನ್ನೆ ಸರ್, ಅವಾಗ ಇಲ್ಲಿ ಹಾಸ್ಪಿಟ್ಲ್ಗೆ ನಾನು ಮಕ್ಕೊಂಡೆ ಸರ್. ರಾತ್ರಿ 9:50 ಸುಮಾರು ರೀ. ಇಲ್ಲಿ ಮಕ್ಕೊಂದಾಗ ಇಲ್ಲಿ ಬಂದು ನನಗೆ ಗೊತ್ತಿಲ್ಲದ ವಿಡಿಯೋ ಮಾಡ್ಯಾರ ಸರ್. ಅವ್ರು ವಿಡಿಯೋ ಮಾಡಿದಾಗ ನಾನು ಮಕ್ಕೊಂದಾಗ ಇಲ್ಲಿ ನನ್ನ ಬಾಜು ಇದ್ದಂಥ ಪೇಷಂಟ್ಗಳನ್ನ ಎಬ್ಬಿಸಿ, ಏ ಇಲ್ಲ, ನಿನ್ನ ವಿಡಿಯೋ ತೆಗಿಯತ್ತಾರ ನೋಡಪ್ಪ ಅಂದ್ರೆ ಅವ್ರು. ಇಲ್ರಿ ಯಾರಕ್ಕ ಅಂದ್ರ, ಇಲ್ಲ ಕೆಳಗಡೆ ನೀಲಿ ಹಂಗೆ ಕುಂದ್ರ ಸ್ವಲ್ಪ ನೋಡಪ್ಪ ಅಂದ್ರೆ. ನಾನು ಅಲ್ಲಿ ಹೋದ್ನಿ ಸರ್, ಯಾರ ಹಿಂಗೆ ತೆಗಿಯತ್ತಾರ ಅಂದ್ರೆ. ಅಲ್ಲಿ ಹೋಗಿ ಕಡೆ ಹೊರಗೆ ಗೇಟ್ ಕಡೆ ನೋಡಿದೆ ಸರ್. ನೋಡಿ ಕೂಡಲೇ ಎರ್ಟಿಗಾ ಕಾರ್ ಐತೆ ಸರ್. ಅಣ್ಣ ಏ ಬಾರಿ ಶಶಿಕಾಂತ ನೀನಂದ್ರೆ, ಹೌದು ಸರ್ ನಾನು ಅಂದೆ. ಮಗನ ನೀ ಕಂಪ್ಲೇಂಟ್ ಕೊಟ್ಟಿದ್ದೆ, ನೀ ಬಿಡ್ಯಾನ ಕಂಪ್ಲೇಂಟ್ ಕೊಟ್ಟಿದ್ದೆ, ನೀ ಏನು ದೊಡ್ಡ ಶೂರನ್ ಮಗನ ಅಂದ್ರೆ. ಇಲ್ರಿ ಅಂದ್ರೆ, ಇಲ್ಲಲ್ಲ ಮತ್ತು ದತ್ತು ಕಾಂಬ್ಳೆ ಮತ್ತು ಪ್ರದೀಪ್ ಕರಡಿ ಅಣ್ಣಗಳು ಹೇಳ್ಯಾರು, ಅಣ್ಣನ ಮಾತು ಮೀರಿದ್ರೆ ಮಗ ನಿನ್ನ ಹಸಿದ ಸೀರೆ ನಿನ್ನ ಕಡದು ಬಿಡ್ತಾರೋ, ನಿನಗೆ ಈಗ ಆಗೈತಿ, ಏನು ಅವು ಎರಡು ತೆಗೆದು ಹೋಗಿತ್ತು ನಾನು. ಇಲ್ರಿ ಅಂದ. ಇಲ್ಲ ಮಗನ ನಿನಗೆ ಐತಿ, ಸುಮ್ಮನೆ ಈ ಕಡೆ ಹಾಸ್ಪಿಟ್ಲ್ ಮುಂದೆ ಇದೆ ಅಂತ ಬಿಟ್ಟೀನಿ. ಇಟ್ಟ ನೀ ಸೂಕ್ಷ್ಮ ಇದನ್ನ ಮಾಡಿದಿ ಚಲೋ, ಇಲ್ಲ ನಿನ್ನ ಜೀವಂತ ಬಿಡಂಗಿಲ್ಲ ಅಂದ ಸರ್ ಅವ್ರು. ಬರಂಗಿಲ್ಲ ಅಂದ್ರೆ ಅಣ್ಣ ನಾ ಇದ್ದಂಗೆ ಏನು ಮಾಡಿದೆ, ಅವ್ರಿಗೆ 6 ಜನ ಬಂದಿದ್ರು ಸರ್ ಅವ್ರು. 6 ಜನ ಬಂದಿರಿ. ಆಮೇಲೆ ಗಾಡಿ ನಂಬರ್ ನೋಟ್ ಮಾಡಿ ಸರ್. ನೋಟ್ ಮಾಡಿದ್ನಿ. ಆಮೇಲೆ ಇಲ್ಲಿ ಹಾಸ್ಪಿಟ್ಲಿಗೆ ಬಂದ ಈ ವಿಷಯ ಡಾಕ್ಟ್ರುಗಳು ತಿಳಿಸಿನಿ ಸರ್.
Audio Jungle. Audio Jungle.